ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯರೇಹಂಚಿನಾಳ ಗ್ರಾಮದಲ್ಲಿ, ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಇವತ್ತು ಮಳೆ ಪೂರ್ವ ಮುಂಗಾರಿ ಸಮೃದ್ಧಿ ಆಗೈತಿ. ಸಮೃದ್ಧಿ ಆಗಿ ಎಲ್ಲ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷ ಕೆರೆ ತುಂಬಿದೆ. ಕೆರೆ ತುಂಬಿ ಇವತ್ತು ಬಾಗಿನ ಅರ್ಪಣೆ ಕಾರ್ಯಕ್ರಮ ನಾವು ಹಿರಿಯರು ಸಮ್ಮುಖದಲ್ಲಿ, ಇವತ್ತು ಸ್ವಾಮಿಯರ ಸಮ್ಮುಖದಲ್ಲಿ ಎಲ್ಲರೂ ಸೇರಿ ಇವತ್ತು ಇದನ್ನ ಬಾಗಿನ ಅರ್ಪಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ ಹಮ್ಮಿಕೊಂಡಿದ್ದಾರೆ.
ಕಾರ್ಯಕ್ರಮ
ಎಲ್ಲ ಕಡೆ ಇವತ್ತೇನು ಇದೇ ರೀತಿಯಾನ ಪ್ರತಿ ವರ್ಷನೂ ಮಳೆ ಬೆಳೆ ಚಲೋ ಆಗಿ ಇದೇ ರೀತಿ ಕೆರೆ ಬಾಗಿನ ಒಂದು ಕೆರೆ ತುಂಬಿ ಅದು ರೈತರಿಗೆ ಅನುಕೂಲ ಆಗಲಿ ಎಂದು ಎಲ್ಲ ವಿಚಾರ ಇಟ್ಕೊಂಡ ಇವತ್ತೊಂದು ಬಾಗಿನ ಅರ್ಪಣೆ ಅರ್ಪ ಒಂದು ಬಾಗಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪೂಜಾ ಪುನಸ್ಕಾರ ವಿಜೃಂಭಣೆಯಿಂದ ನಾವು ಮಾಡಿದ್ವು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ತುಂಬ್ತಂತ ಕಾರ್ಯಕ್ರಮ
ಧನ್ಯವಾದಗಳು.
ವರ್ಷದಂದು ಇವತ್ತಿನ ಸೋಮವಾರದಂದು ನಮ್ಮ ಗ್ರಾಮದಲ್ಲಿ ಮಳೆ ಬೆಳೆ ಸಮೃದ್ಧಿ ಆದ ಕಾರಣ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷನೂ ಕೂಡ ಬಾಗಿನ ಕೊಡುವ ಕಾರ್ಯಕ್ರಮವನ್ನ ನಮ್ಮ ಗ್ರಾಮಸ್ಥರು ಮತ್ತು ಯುವಕರು ಮತ್ತು ಮಹಿಳೆಯರು ಎಲ್ಲರೂ ಕುಡ್ಕೊಂಡು ಬಾ ಈ ಕೆ- ಕೆರೆಗೆ ಬಾಗಿನ ಏನ್ ಕೊಡ್ಬೇಕು ಆ ಸಾಮಾನುಗಳನ್ನು ತಗೊಂಬಂದು ಆ ನಂತರ ಇಲ್ಲಿ ಎಲ್ಲಾ ದೈದರು ಕುಡ್ಕೊಂಡು ಈ ಕುಂಭವನ್ನ ಹೂಡಿ ಬಾಗಿನ ಸಾಮಾನವನ್ನ ಭಕ್ತಿಪೂರ್ವಕವಾಗಿ ಈ ಕೆರೆಗೆ ಬಾಗಿನ ಕೊಡಕ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷನೂ ಮಾಡ್ತಾರೆ?
ಪ್ರತಿ ವರ್ಷನೂ ಕೆರೆ ತುಂಬಿಂದ ಆ, ಕೆರೆ ತುಂಬಿದ ನಂತರ ಪ್ರತಿ ವರ್ಷನೂ ಈ ಎಲ್ಲಾ ಈ ದೈದರು, ಈ ಮಹಿಳೆಯರು, ಆ, ಗ್ರಾಮಸ್ಥರು, ಯುವಕರು, ಆ, ಸ್ವಾಮಿಗಳು, ಆ, ಊರ ಎಲ್ಲಾ ಪ್ರಮುಖರು ಕುಡ್ಕೊಂಡು ಆ ಇದು ಕಾರ್ಯಕ್ರಮವನ್ನ, ಬಾಗಿನ ಕೊಡೋ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಮಾಡ್ತೀವಿ ನಾವು.
ಕೆರೆ ತುಂಬಿದ ನಂತರ ಮಾಡ್ತಾರೆ. ಪ್ರತಿ ವರ್ಷ ತಮ್ಮ ಹೆಸರು?
ಸಿದ್ದಯ್ಯ ಹಿರೇಮಠ.
ಕಟ್ ಮಾಡ್ರಿ. ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಇಂದು ಅಮಾವಾಸ್ಯೆ ನಾಗರಪ್ಪ ಅಮಾವಾಸ್ಯೆ ಪಾಡ್ಯ ದಿವಸ ಒಂದು ನಾಗಪ್ಪನ ಕಟ್ಟಿ ಕಟ್ಟಿ ನಾಗಪ್ಪನ ಗದ್ಗೆ ಮೇಲೆ ಒಂದು ಗದ್ಗೆ ಮಾಡಿ ನಾಗಪ್ಪ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಯ್ತು, ವಿಜೃಂಭಣೆಯಿಂದ ಮಾಡಲಾಯ್ತು. ಕಾರಣ ಏನಂದ್ರೆ ಇವತ್ತು ಇಲ್ಲಿ ಭಾಗದ ಮಹಿಳೆಯರು ಇವತ್ತು ಪಂಚಮಿ ದಿನ ಹಾಲು ಒಯ್ಯಕ್ಕೆ ಎಲ್ಲೆಲ್ಲ ಬೇರೆ ಬೇರೆ ವಾರ್ಡಿನ ಇದು ಇದ್ದಲ್ಲಿ ನಾಗಪ್ಪನ ಹುಡ್ಕೊಂಡು ಹೋಗ್ತಿದ್ರು. ಈಗ ನಾಗಪ್ಪನ ಇವತ್ತು ಏನು ಬಸವೇಶ್ವರ ದೇವಸ್ಥಾನ ಐತಿ, ಪೂಜೆಗೆಲ್ಲ ಅನುಕೂಲ ಐತಿ. ಅದನ್ನ ಪೂಜೆ ಸಲ್ಲಿಸಿ ಇಲ್ಲಿ ನಾಗಪ್ಪನ ಪೂಜೆ ಸಲ್ಸಕ್ ಅನುಕೂಲ ಆಗತ್ತಂತೇಳಿ ಇವತ್ತು ನಾಗಪ್ಪನ ಕಟ್ಟಿ ಮಾಡಿ ಒಂದು ಮೂರ್ತಿನ ಇಲ್ಲೇ ಪ್ರತಿಷ್ಠಾಪನೆ ಮಾಡಲಾಯ್ತು. ಎಲ್ಲ ಮಹಿಳೆಯರು ಏನಾದ್ರು ಒಂದು ಪಂಚಮಿ ದಿವಸ ಹೆಣ್ಮಕ್ಳಿಗೆ ಏನೈತಿ ಅಂದ್ರೆ ಹಬ್ಬ ಅಂದ್ರೆ ಪಂಚಮಿ ಹಬ್ಬ. ಆ ಪಂಚಮಿ ಹಬ್ಬ ಆಚರಣೆ ಮಾಡ್ಬೇಕಾದ್ರೆ ಇವತ್ತು ಇಲ್ಲೇ ಎಲ್ಲರಿಗೆ ಸಮೃದ್ಧಿಯಾಗಿ ಹಬ್ಬ ಆಚರಣೆ ಮಾಡ್ಲಿ ಅನ್ನೋದಕ್ಕೆ ಇವತ್ತು ನಾಗಪ್ಪನ ಮೂರ್ತಿನ ಇವತ್ತು ಅದ್ದೂರಿಯಾಗಿ ಪ್ರತಿಷ್ಠಾಪನೆ ಮಾಡಲಾಯ್ತು ಎಂದು ಇವತ್ತಿನ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರು ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡು.
ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕಿನಲ್ಲಿ ಯರೇಹಂಚಿನಾಳ ಗ್ರಾಮದಲ್ಲಿ ಸುತ್ತಮುತ್ತ ಮಟ್ಟ ಒಂದು ಮು- ಮುಂಗಾರಿ ಮಳೆ ಒಟ್ಟ ಆಗಿದ್ದಿಲ್ಲ. ಈಗ ಪೂರ್ವ ಮುಂಗಾರಿ ಈಗ ಜುಲೈ ತಿಂಗಳಲ್ಲಿ ಹತ್ತ ಹತ್ತೊಂಬತ್ತನೇ ಹತ್ತೊಂಬ ಹದಿನಾರರಿಂದ ಹತ್ತೊಂಬತ್ತನೇ ತಾರೀಕಿನ ತನಕ ಮಳೆ ಆತ. ಅದ್ದೂರಿಯಾಗಿ ಮಳೆ, ಕೆರೆ ಒಂದು ಕುಡಿಯುವ ನೀರಿನ ಕೆರೆ ಫುಲ್ ಭರ್ತಿಯಾಗಿ ಆ, ಭರ್ತಿ ಆಗೈತೆ. ಭರ್ತಿ ಆಗುವ ಕ ಹಿನ್ನೆಲೆಯಲ್ಲಿ ನಾವು ಅದಕ್ಕೊಂದು ಎಲ್ಲ ಒಂದು ರೈತರು ಸೇರಿ, ಒಂದು ಗುರು ಹಿರಿಯರು ಸೇರಿ, ಎಲ್ಲರೂ ಸೇರಿ ಒಂದು ಇವತ್ತು ಆ ಬಾಗಿನ ಅರ್ಪಿಸ ಅರ್ಪಿಸಿದ್ವಿ. ಅದಕ್ಕೆ ಬಾಗಿನ ಅರ್ಪಿಸೋ ಕಾರಣ ಏನಂದ್ರೆ ಇವತ್ತು ಅರ್ಪಿಸೋ ಭಾಳ ನಮ್ಗೆ ಕೆರೆ ತುಂಬಿದ್ದು. ಪ- ಈ ಪ್ರತಿ ವರ್ಷ ಯಾವ ರೀತಿ ಯಾವಾಗ ಕೆರೆ ತುಂಬುತ್ತ ಅವಾಗ ಒಂದು ಬಾಗಿನ ಅರ್ಪಿಸೋದು ಒಂದು ಕರ್ತವ್ಯ. ಆ ನಿಯಮ ನಿತ್ಯ ಗಂಗಿಗೆ ಒಂದು ಪೂಜೆ ಮಾಡೋದ್ರಿಂದ ಒಳ್ಳೆ ಒಂದು ಎಲ್ಲರಿಗೆ ಸಂತೋಷದ ಖುಷಿ ಅಂದು ಆ ಒಂದು ಎಲ್ಲರೂ ಮಹಿಳೆಯರು ಎಲ್ಲರೂ ಸೇರಿ ಇವತ್ತು ಬಾಗಿನ ಅರ್ಪಿಸಿದ್ವಂದು ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದಪ್ಪ ಕುಳೂರು ಈ ಮಾಧ್ಯಮ ಮೂಲಕ ಮನವಿ ಮಾಡಿದ್ರು.
ಅಕ್ಷತಾಂ ಧವಲಾನ್ ಕಂದೋಲತಾವರ್ತ ಪ್ರಸಿದ್ಧ ಪರಮೇಶ್ವರಂ ಓಂ ಇಷ್ಟಲಿಂಗಾನ್ ಅಕ್ಷತಂ ಸಮರ್ಪಣಯಾಮಿ. ತ್ರಿದಲಂ ತ್ರಿಣಾಕಾರಂ ತ್ರಿಚಿತ್ರಿಯಾಯಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಓಂ ಇಷ್ಟಲಿಂಗಾಯ ನಮಃ. ಬಿಲ್ವಪತ್ರದ್ವಾರಯಾಮಿ.
ಯರೇಹಂಚಿನಾಳ ಕೆರೆ ಭರ್ತಿ ಫುಲ್ಲು ಭರ್ತಿ ಆಗಿದೆ. ಭರ್ತಿ ಆದ ಕಾರಣ ಇವತ್ತು ನಮ್ಮ ಉ- ಯರೇಹಂಚಿನಾಳ ಗ್ರಾಮಸ್ಥರು, ಆ ಇವ- ಮಹಿಳೆಯರು ಹಾಗೂ ಯುವಕರು ಇವ್- ಇವ್- ಇವತ್ತೆಲ್ಲ ಸೇರಿ ಇವತ್ತೇನ ಇವತ್ತು ಇದನ್ನ ಆ, ಬ- ಬಾಗಿನ ಅರ್ಪಿಸ ಬಾಗಿನ ಅರ್ಪಕ್ಷಕ್ಕೆ ಏನು ಇದು ಬಂದಿದೆ ಎಲ್ಲ ಏ- ಇದು ಮಾಡಕತ್ತಾರ. ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಸಿದ್ಧತೆ ಐತಿ. ಎಲ್ಲ ಇವತ್ತು ಸ್ವಾಮೀಜಿಗಳು ಬಂದಾರ. ಸ್ವಾಮೀಜಿ ಕೈಯಿಂದ ಎಲ್ಲ ಇವತ್ತು ಗುರು ಹಿರಿಯರ ಕೈಯಿಂದ.